ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡೋದಾದರೆ ರಾಹುಲಿನ ಸೇಟು ಹತ್ರ ಆ ಅಮೌಂಟ್ನ ಇಸ್ಕೊಳಕ್ ಬಂದು, ನೀನೇನು ಯೋಚನೆ ಮಾಡಬೇಡ ಸೇಟು, ನಿನಗೆ ಕೊಡಬೇಕಾಗಿರೋ ಶೇರಲ್ಲಿ ನಾನು ಕೊಟ್ಟೇ ಕೊಡ್ತೀನಿ, ಇನ್ನು ನೀನು ಕೊಡಬೇಕಾಗಿರೋದು ನನಗೆ ಕೊಟ್ಬಿಡು ಅಂತ ಅಮೌಂಟ್ನ ಇಸ್ಕೊಂಡೋಗೋದಕ್ಕೆ ಬಂದಿರ್ತಾನೆ. ಆಗ ಏನೋ ನಿನ್ನ ಮೇಲೆ ನಂಬಿಕೆಯಿಂದ ಕೊಡ್ತಾ ಇದ್ದೀನಿ, ಏನೋ ನನಗೆ ಆಪತ್ತು ಬರ್ದಿರ ಇದ್ರೆ ಅಷ್ಟೇ ಸಾಕು ಅಂತ ಸೇಟು ಅವ್ರ ಹತ್ರ ಹೇಳಿ ಅವನು ಅಮೌಂಟ್ನ ಇಸ್ಕೊಂಡು ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯ ತುಂಬ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲ, ನಮ್ಮ ಮಾವ ಅವರಿಗೆ ಎಲ್ಲ ಗೊತ್ತಿದೆ, ಗೊತ್ತಿದ್ದು ಯಾಕೆ ಈ ರೀತಿ ಮುಚ್ಚಿಡ್ತಾ ಇದ್ದಾರೆ, ಯಾಕೆ ಈ ವಿಚಾರನ ನನ್ನ ಹತ್ರನೇ ಹೇಳ್ದಿರ ಮುಚ್ಚಿಡ್ತಾ ಇದ್ದಾರಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಸುಭಾಷ್ ಅವರು ತುಂಬ ಯೋಚನೆ ಮಾಡ್ತಾ ಇರ್ತಾರೆ ಅವ್ರ ಮಗನ ಬಗ್ಗೆ. ಏನ್ ಮಾವ, ಏನೋ ಯೋಚನೆ ಮಾಡ್ತಾ ಇದ್ದೀರಾ, ಏನಮ್ಮ ಮಾಡ್ಲಿ ಅಂತ ಹೇಳ್ತಾ, ಏನು ನಿಮ್ಮ ಮಗನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ, ಮನೇಲಿ ಇರ್ತಾರೋ ಇರಲ್ವೋ, ಹೇಗೆ ಹೋಗ್ತಾರೋ ಎಲ್ಲಿರ್ತಾರೋ ಅಂತ ಎಲ್ಲ ತುಂಬ ಯೋಚನೆ ಮಾಡ್ತೀರಾ ಹಾಗಿದೆ. ಹಾಗೇನು ಇಲ್ಲಮ್ಮ ಕಾವ್ಯ, ನನಗೆಲ್ಲ ಗೊತ್ತು ಮಾವ, ನೀವು ಆ ಮಗುನ ಕರ್ಕೊಂಡೋಗಿದ್ದು, ರಾಜವರು ನಿಮ್ಮಿಂದೆ ಬಂದಿದ್ದು, ನೀವು ಇಬ್ರು ಮಾತಾಡಿದ್ದು ಎಲ್ಲನೂ ನಾನು ಕೇಳಿಸ್ಕೊಂಡೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆ ವಿಚಾರನ ಕೇಳಿಸ್ಕೊಂಡು ಅವ್ರ ಮಾವ ಅವ್ರಿಗೆ ತುಂಬಾ ಶಾಕ್ ಆಗಿರುತ್ತೆ. ಆಗ ಕಾವ್ಯ ಅಂತ ಹೇಳ್ತಾ ಇರ್ತಾರೆ. ಎಲ್ಲ ಗೊತ್ತು ಮಾವ, ನೀವೇನು ಯೋಚನೆ ಮಾಡಬೇಡಿ, ಏನಿದೆಯೋ ನಿಜನ ನನ್ನ ಹತ್ರ ಆದ್ರೂ ಹೇಳಿ ಅಂತ ಕಾವ್ಯ ಎಷ್ಟೇ ಒತ್ತಾಯ ಮಾಡ್ತಾ ಇದ್ರು ಸುಭಾಷ್ ಅವರು ನಿಜ ಹೇಳ್ದಿರಾ ಮೌನವಾಗೇ ಇರ್ತಾರೆ. ಆಗ ಕಾವ್ಯ ತುಂಬಾ ಯೋಚನೆ ಮಾಡಿ ಅವ್ರ ಕೈನ ಎತ್ಕೊಂಡು ಸೀದಾ ಅವ್ರ ತಲೆ ಮೇಲೆ ಇಕ್ಕೊಂಡು, ಮಾವ ನೀವ್ ಹೇಳಿಲ್ಲ ಅಂದ್ರೆ ನನ್ ಮೇಲೆ ಆಣೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅಮ್ಮ ಕಾವ್ಯ, ನೀನು ಹೇಳು ಅಂತ ಆಣೆ ಮಾಡಿಸ್ಕೊಂತೀಯ, ರಾಜ್ ನೋಡಿದ್ರೆ ಯಾವುದೇ ಕಾರಣಕ್ಕೂ ಹೇಳ್ಬೇಡ ಅಂತ ಆಣೆ ಮಾಡಿಸ್ಕೊಂಡಿದ್ದಾನೆ. ಈಗ ನಾನು ನಿನಗೆ ಅಂತ ಹೇಳ ಅವನಿಗೆ ಅಂತ ಹೇಳ, ಹೇಳು ಕಾವ್ಯ ಅಂತ ಹೇಳ್ತಾ ಇರ್ತಾರೆ. ಮಾವ, ರಾಜ್ ಅವರು ನಿಮಗೆ ಹೇಳ್ಬಾರ್ದು ಅಂತ ಭಾಷೆ ಹಿಡಿಸ್ಕೊಂಡಿದಾರ. ಆ ಕಡೆ ಅವನು ಹೇಳಕ್ಕಾಗ್ದಿರ, ಈ ಕಡೆ ನಿನ್ಗೂ ಹೇಳಕ್ಕಾಗ್ದಿರ ಮಧ್ಯ ತುಂಬಾ ನಾನು ಅನುಭವಿಸ್ತಾ ಇದ್ದೀನಿ ಅಮ್ಮ ಕಾವ್ಯ, ನೀನ್ ಇನ್ನ ಜಾಸ್ತಿ ಯೋಚನೆ ಮಾಡ್ಬೇಡ, ನಾನು ನಿನ್ನ ಹತ್ರ ನೇರವಾಗಿ ಒಂದು ಪ್ರಶ್ನೆ ಕೇಳಲ್ಲ, ಕೇಳಿ ಮಾವ ಅಂತ ಹೇಳ್ತಿದಂಗೆ, ಅಲ್ಲ ರಾಜ್ ಮೇಲೆ ನಿನ್ ಒಪಿನಿಯನ್ ಏನು? ಏನಿದೆ ಮಾವ ಹೊಸ್ದಾಗ್ ಕೇಳ್ತಾ ಇದ್ದೀರಾ? ಅಲ್ಲ, ಮನೇಲಿರೋ ಜನಗಳೇ ಅವನ್ನ ಅರ್ಥ ಮಾಡ್ಕೊಳ್ದಿರಾ ಈ ರೀತಿ ಮಾತಾಡ್ತಾ ಇದ್ದಾರೆ. ಅದರಲ್ಲೂ ಅಪ್ಪಣ್ಣನೂ ಸಹ ಅವ್ರ ಎತ್ ಮಗನ್ನ ಯೋಚನೆ ಮಾಡ್ದಿರಾ ನೀನ್ ಮನೆ ಬಿಟ್ಟು ಹೋಗು ಅಂತ ಎಲ್ಲ ಹೇಳ್ತಾ ಇದ್ದಾಳೆ. ಅಂಥದ್ರಲ್ಲಿ ನೀನು ಏನ್ ಅರ್ಥ ಮಾಡ್ಕೊಂಡಿದ್ಯಾ ಅಂತ ತಿಳ್ಕೊತಾ ಇದ್ದೀನಮ್ಮ ಅಂತ ಹೇಳ್ತಿದಂಗೆ ಆಗ ಮಾವ ಅವ್ರೆ, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ, ರಾಜ ಅವರು ಏನು ಎತ್ತ ಅಂತ ನನಗೆ ಗೊತ್ತಿದೆ. ಅವರು ಒಬ್ರಿಗೆ ಸಹಾಯ ಮಾಡಕ್ ಹೋಗ್ತಾರೆ ಹೊತ್ತು ಕಷ್ಟ ಕೊಡೋದಿಕ್ ಹೋಗಲ್ಲ. ಯಾಕಂದ್ರೆ ಅವರು ಇರೋ ರೀತಿ, ಅವ್ರು ನಡ್ಕೊಳ್ಳೋ ವಿಧಾನ ಎಲ್ಲ ನನ್ಗೆ ಗೊತ್ತಿದೆ. ಯಾರೋ ಏನೋ ಹೇಳಿದ್ರು ಅಂತ ನಾನು ಆ ರೀತಿ ನಂಬಿಡಕ್ಕಾಗುತ್ತಾ ಹೇಳಿ? ನನ್ ಗಂಡ ಯಾವುದೇ ರೀತಿ ತಪ್ಪು ಮಾಡಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ನಿನ್ ಗಟ್ಟಿ ನಿರ್ಧಾರನೇ ಒಳ್ಳೇದ್ ಮಾಡುದ್ ನಮ್ಮ ಕಾವ್ಯ, ನೀನಿನ್ನ ಏನು ಯೋಚನೆ ಮಾಡಕ್ ಹೋಗ್ಬೇಡ, ನಿನ್ ಸಂಸಾರ ಚೆನ್ನಾಗೇ ಇರುತ್ತೆ. ಆದ್ರೂ ನಿನ್ನಷ್ಟು ಗಟ್ಟಿ ಮನುಷ್ಯರು ಯಾರೂ ಇಲ್ಲ ಬಿಡು. ನನ್ನ ಹೆಂಡ್ತಿ ಆಗಿದ್ರೆ ಇಷ್ಟೊತ್ತಿಗೆ ಜನ್ಮ ಜಾಲಾಡ್ಬಿಟ್ಟಿರೋಳು. ಎಂತಕ್ಕಂದ್ರೆ ಯಾವ್ದೋ ಮಗುನ ಕರ್ಕೊಬಂದು ನನ್ ಮಗು ನನ್ ರಕ್ತ ಅಂತ ಹೇಳಿದ್ರೆ ಅವ್ರಿಗೆ ಹೇಗಾಗುತ್ತೆ ಅಂತ ನನಗ್ ಗೊತ್ತಿದೆ. ಗೊತ್ತಿದ್ದೂನು ನೀನ್ ಇಷ್ಟು ಮೌನವಾಗಿ ಆ ಮಗುನ ನಿಭಾಯಿಸ್ಕೊಂತ ಈ ಕಡೆ ರಾಜ್ನು ಮಾತಾಡ್ಕೊಳ್ತಾ ಹೋಗ್ತಾ ಇದೀಯ ಅಂದ್ರೆ ನನಗ್ ನಿನ್ನಲ್ಲಿ ತುಂಬಾ ಒಳ್ಳೆ ಗುಣಗಳೇ ಕಾಣಿಸ್ತಾ ಇದೆ. ನೀನಿನ್ನ ಏನು ಯೋಚನೆ ಮಾಡಕ್ ಹೋಗ್ಬೇಡ ಅಮ್ಮ ಕಾವ್ಯ, ನಿನಗೇನಿದ್ರು ಒಳ್ಳೇದೇ ಆಗುತ್ತೆ ಅಂತ ಸುಭಾಷ್ ಅವರು ಕಾವ್ಯಂಗೆ ತಿಳಿಸ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನು ಈ ಕಡೆ ನೋಡಿದ್ರೆ ರಾಜ್ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ. ಆಗ ರೀ ಏನ್ ಯೋಚನೆ ಮಾಡ್ತಿದ್ದೀರ್ರಿ ಅಂತ ಕಾವ್ಯ ಕೇಳ್ತಿದ್ರು. ರಾಜ್ ಕೊಡ್ದಿರಾ ಹಾಗೆ ಮೌನವಾಗಿ ಓಡಾಡ್ತಾ ಇರ್ತಾನೆ. ರೀ ನಿಮ್ನೆ ಕೇಳ್ತಾ ಇರೋದು, ಏನು ಹೇಗ್ ನಾನು ಈ ಮನೆ ಬಿಟ್ಟು ಹೋಗೋದು, ನಮ್ಮ ಅಮ್ಮನ ಹೇಗ್ ಕನ್ವಿನ್ಸ್ ಮಾಡೋದು, ಏನಂತ ಹೇಳೋದು, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ನನಗೆ ಆ ರೀತಿ ಮನಸ್ತಾಪನೆ ಇಲ್ಲ. ಹೋ, ಹಾಗಾದ್ರೆ ನೀವು ಅತ್ತೆ ಹೇಳಿರೋ ಮಟ್ಟಿಗೆ ಕಟ್ನಿಟ್ಟಾಗಿ ಇವಾಗ ನೀವು ಮನೆ ಬಿಟ್ಟು ಹೊರಟ್ ಬಿಡ್ತೀರಾ? ಮನೆ ಬಿಟ್ಟು ಹೊರಡ್ತೀನೋ ಇರ್ತೀನೋ ಅದು ಸೆಕೆಂಡ್ರಿ, ಆದ್ರೆ ನಮ್ಮಮ್ಮ ಹೇಳಿರೋ ಕೆಲ್ಸನ ನಾನು ಮಾಡ್ಲೇಬೇಕಾಗಿದೆ, ಮಾಡಿದ್ರೇನೆ ನಾನು ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ರು. ರೀ ನಿಮ್ ನಿರ್ಧಾರ ಏನ್ರೀ ತಗೊಳ್ತಾ ಇದ್ದೀರಾ? ನನಗಂತೂ ಒಂಚೂರು ಕ್ಲಾರಿಟಿ ಅನ್ನೋದೇ ಸಿಗ್ತಾ ಇಲ್ಲ. ಈಗ ನಿನ್ಗೆ ಕ್ಲಾರಿಟಿ ಕೊಟ್ಟು ಏನ್ ಮಾಡ್ಲಿ? ಅಲ್ಲ, ನೀವ್ ಈ ರೀತಿ ಹೇಳ್ತಾ ಇದ್ದೀರಲ್ಲ, ಈಗ ನನ್ ಪರಿಸ್ಥಿತಿ ಏನ್ ಮಾಡ್ಕೋಬೇಕು ಹೇಳಿ? ನೀವ್ ಇದೀರಾ ಅಂತ ನಾನ್ ಇನ್ನೂ ಈ ಮನೇಲಿ ಇದ್ದೀನಿ, ನೀವಿಲ್ಲ ಅಂದ್ರೆ ನಾನ್ ಯಾಕಿರ್ಬೇಕು? ಹೋ, ಹಾಗಾದ್ರೆ ನಾನ್ ನಮ್ ತವ್ರ ಮನೆಗೆ ಹೋಗ್ಬೇಕಂತ ನೀವ್ ಹೇಳ್ತಾ ಇದ್ದೀರಾ? ಈಗ ನಿನಗ್ ಯಾರು ಹೇಳಿದ್ರು ನಿಮ್ ತವ್ರ ಮನೆಗ್ ಹೋಗು ಅಂತ? ಮತ್ತೆ ನೀವಿದ್ರೆ ಅಲ್ವಾ ರೀ ನನ್ ಜೀವನಾನು ಇಲ್ಲಿ ನಡೆಯುತ್ತೆ, ಇಲ್ಲ ಅಂದ್ರೆ ಯಾವ ಲೆಕ್ಕ ರೀ ಹೇಳಿ? ನೀವು ಸ್ವಲ್ಪ ಯೋಚನೆ ಮಾಡಿ ಅಂತ ಕಾವ್ಯ ಹೇಳ್ತಿದ್ರು. ನೀನ್ ಜಾಸ್ತಿ ಏನೇನ್ ತುಕೋ ಹೋಗ್ಬೇಡ, ಏನಾದ್ರೂನು ನಮ್ ಒಳ್ಳೇದಕ್ಕೆ ಆಗುತ್ತೆ, ಸುಮ್ನೆ ಇರು ಅಂತ ರಾಜ್ ಕಾವ್ಯನ್ಗೆ ಹೇಳ್ತಾ ಇದ್ರು. ಏನೋ ನೀವ್ ಏನ್ ಮಾಡ್ಬೇಕು ಅಂತ ಹೊರಟಿದ್ದೀರೋ ನನಗಂತೂ ಗೊತ್ತಾಗ್ತಾ ಇಲ್ಲ ಅಂತ ಕಾವ್ಯ ಹೇಳಿ ಅಲ್ಲಿಂದ ತುಂಬಾ ಡಿಸಪಾಯಿಂಟ್ ಆಗಿ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಇನ್ನ ಕಾಸು ತಂದಿರೋದ್ನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಆಗ ಇನ್ನೇನು ಕಾಸು ಬೇರೆ ಬಂದಿದೆ ಮಾಮ್, ಆರಾಮಾಗಿ ಎಂಜಾಯ್ ಮಾಡ್. ರಾಹುಲ್ ನಾಗವೇಣಿಗ್ ಹೇಳ್ತಾ ಇದ್ದಂಗೆ, ಈಗ ಇದು ತಗೊಳ್ಳೋದ್ ದೊಡ್ಡದಲ್ಲ, ಈಗ ಸೇಫ್ ಮಾಡಿ ಆ ಪತ್ರನ ಆ ಪತ್ರನ ಅವನಿಗೆ ಕೊಟ್ಟಿದೀವಲ್ಲ, ಆ ಪತ್ರ ಅಕಸ್ಮಾತ್ ಅವ್ಳು ಕೇಳ್ದಾಗ ಏನ್ ಹೇಳೋದು ಅಂತ ಯೋಚನೆ ಆಗ್ತಿದೆ ನನ್ಗೆ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ನೋಡಿದ್ರೆ ಸ್ವಪ್ನ ಸೀದಾ ಅಲ್ಲಿಂದ ನಿಧಾನಕ್ಕೆ ನಡ್ಕೊಂಡ್ ಬರ್ತಾ ಇರ್ತಾಳೆ. ಆಗ ಅವರಿಬ್ರು ತುಂಬಾ ಖುಷಿಯಾಗಿ ದುಡ್ಡಿನ ವಿಚಾರ ಮಾತಾಡ್ಕೊಳ್ತಾ ಇದ್ದಂಗೆ ಸಡನ್ ಆಗಿ ಬಂದ್ಬಿಡ್ತಾಳೆ ಸ್ವಪ್ನ. ಆಗ ಏ ಸುಮ್ನೆ ಇರು, ನಾವು ಮಾತಾಡೋದೆಲ್ಲ ಕೇಳಿಸ್ಕೊಂಡ್ಬಿಟ್ಲೋ ಏನೋ, ಸುಮ್ನೆ ಇರೋ ಅಂತ ಹೇಳ್ತಿದ್ರು. ಅಲ್ಲ, ಏನ್ ಮಾಡ್ತಿದ್ದೀರಾ ಇಬ್ರು ಇಲ್ಲಿ ಇಷ್ಟು ಗುಸುಗುಸು ಅಂತ ಮಾತಾಡ್ತಾ ಇದ್ದೀರಾ? ಅಯ್ಯಯ್ಯೋ, ಏನು ಇಲ್ಲ ಸ್ವಪ್ನ, ಸ್ವಲ್ಪ ನಮ್ದು ಕೆಲ್ಸ ಆಗೋದಿದೆ, ಅದು ಆಗಿಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೀವಿ. ಹಾ, ಕೆಲ್ಸನಾ? ನೀವ್ ಯಾವ ರೀತಿ ಕೆಲ್ಸ ಮಾಡಕ್ ಹೊರಟಿದ್ದೀರಾ? ಆ ರೀತಿ ಅಂತ ಏನಲ್ಲ, ಕೆಲ್ಸ ಅಂತಲ್ಲ, ಸ್ವಲ್ಪ ಏನೋ ಒಂದ್ ಇಂಟ್ರೆಸ್ಟ್ ಮೇಲೆ ನಾವು ವರ್ಕ್ ಮಾಡ್ತಾ ಇದೀವಿ, ಅದನ್ನ ಮುಗಿಸ್ಬೇಕು ಅಂತ ನೋಡ್ತಾ ಇದೀವಿ ಅಂತ ಹೇಳ್ತಿರ್ತಾಳೆ ನಾಗವೇಣಿ. ಆಗ ಏನೋ ಮಾಡ್ಕೊಡಿ ನನಗೇನು ಅಂತ ಹೇಳಿ ಹೊರಡೋಣ ಅಂತ ಇದ್ದಂಗೆ, ಏನು ಇಬ್ರು ಗಮ್ಮಾಕಿ ಅಂಟ್ಸಿರೋ ತರ ಕರಾಖಂಡಿತವಾಗಿ ಹಾಗೆ ಕುತ್ಕೊಂಡೇ ಇದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಇಲ್ಲಿ ನೀವು ಅಂತ ಕೇಳ್ತಾ ಇದ್ರು. ಅಯ್ಯೋ ಏನು ಇಲ್ಲ, ಲೇಟಾಗುತ್ತೆ ಹೊರಡು ಅಂತ ಎಷ್ಟೇ ಅವ್ರು ಬಲವಂತ ಮಾಡ್ತಿದ್ರು. ಏನ್ ಮಾಡ್ತಿದ್ದಾರೆ ಇವ್ರು ಅಂತ ಗೊತ್ತಾಗ್ದಿರಾ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ ಸ್ವಪ್ನ. ಸರಿ ಬಿಡು, ಏನೋ ಮಾಡ್ಕೊಳ್ಳಿ ಅಂತ ಇನ್ನೇನಾಗ್ದು ಸೂಟ್ ಕೇಸ್ ನೋಡ್ಬಿಡ್ತಾಳೆ ಅನ್ನೋ ಹೊತ್ತಿಗೆ ಅಲ್ಲಿ ಒಂದ್ ಪೆನ್ ಬಿದ್ದಿರುತ್ತೆ. ಆಗ ಅಲ್ಲಿ ಏನೋ ಇದ್ದಂಗಿದೆ, ಎದ್ದೊಳಿ ನೀವು ಅಂತ ನೋಡ್ತಾ ಇನ್ನ ಆ ಪಕ್ಕಕ್ಕೆ ನೋಡ್ಸಿದ್ರೆ ಪೆನ್ ಕೆಳಗಡೆ ಬಿದ್ದಿರುತ್ತೆ. ಹಬ್ಬಾ ದೇವ್ರೆ, ಇವಳು ನಮ್ ಜೀವನ ಬೇಗ ಕಳೆದ್ ಬಿಡ್ತಾಳೆ ಕಣೋ ರಾಹುಲ್ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಹವ ಬಿಡಮ್ಮ, ಈಗೇನು ಮಾಡಕ್ಕಾಗಲ್ಲ ಅಂತ ಅವನು ಹೇಳಿ ಇನ್ನ ಸಮಾಧಾನ ಆಗ್ತಿದ್ದಂಗೆ ಇನ್ನ ಬೆಳಗ್ಗೆನೆ ಕಾವ್ಯ ಎಲ್ಲರಿಗೂ ಕಾಫಿ ಕೊಡ್ತಾ ಇರ್ತಾರೆ. ಆಗ ರಾಜ್ ಬರ್ತಾ ಇರೋದ್ನ ನೋಡಿ ಅಪರ್ಣ ಅವರು ಕಾಫಿ ಕುಡಿಯೋದ್ನ ನಿಲ್ಲಿಸ್ಬಿಟ್ಟು, ಯಾಕಪರ್ಣ ಅಂತ ಸುಭಾಷ್ ಅವ್ರು ಕೇಳಿದಾಗ, ಕಹಿ ಆಗೋಗಿದೆ ಕಾಫಿ ಅತ್ತೆ ಅಂತ ಹೇಳ್ತಿದ್ದಂಗೆ ಏನಾಯ್ತು, ಯಾಕೆಲ್ಲರೂ ಹೀಗಿದ್ದೀರಾ ಅಂತ ಯೋಚನೆ ಮಾಡ್ತಾ ಇರ್ತಾನೆ ರಾಜ್. ಆಗ ಸರಾಸರಿನ ಪುರೋಹಿತರು ಬಂದಿರ್ತಾರೆ ಮನೆಗೆ. ಆಗ ಎಲ್ರಿ ಪುರೋಹಿತ್ರೆ, ಏನು ಸೀದಾ ಮನೆಗ್ ಬಂದ್ಬಿಟ್ಟಿದ್ದೀರಾ? ಅಲ್ಲ, ರಾಜ್ ಅವ್ರು ಕರ್ದಿದ್ದಾರೆ ಅದಕ್ಕೆ ಬಂದಿದ್ದೀನಿ ಅಂತ ಪುರೋಹಿತರು ಹೇಳ್ತಾ ಇರ್ತಾರೆ. ನೋಡಿದ್ರೆ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಏನ್ ರಾಜ್ ನಾಮಕರಣ ಏನಾದ್ರೂ ಹಮ್ಕೊಂಡಿದ್ಯಾ ಏನೋ ಅಂತ ನಾಗವೇಣಿ ಮತ್ತೆ ಧನಲಕ್ಷ್ಮಿ ಅವರೆಲ್ಲ ಇಬ್ರು ಸಹ ಇನ್ನೂ ಅಪರ್ಣ ಅವ್ರಿಗೆ ಬೇಜಾರಾಗೋ ರೀತಿ ಮಾತಾಡ್ತಾ ಇರ್ತಾರೆ. ಈಗ ರಾಜ್ ಪುರೋಹಿತ್ರನ್ನ ಕರ್ಸಿರೋ ವಿಚಾರ ಮನೆ ಮಂದಿಯವ್ರಿಗೆ ತಿಳಿಯುತ್ತಾ? ಈಗ ರಾಜ್ ಆ ಮಗುಗೆ ನಾಮಕರಣ ಮಾಡ್ಬೇಕು ಅಂತ ಹೊರಡ್ತಾ ಇದ್ದಾನ, ನಿಜ ಸ್ವರೂಪನ ನಿರೂಪಿಸ್ಬೇಕು ಅಂತ ಹೊರಡ್ತಾ ಇದ್ದಾನ? ಈ ಕಡೆ ನೋಡಿದ್ರೆ ಕಾವ್ಯನ್ಗೆ ಅವ್ರ ಮಾವಾಗ ಎಲ್ಲ ವಿಚಾರ ಗೊತ್ತಿದೆ ಅನ್ನೋ ವಿಚಾರ ತಿಳಿದಿದೆ. ಹೇಗಾದ್ರೂ ಮಾಡಿ ನಾನು ಅವ್ರ ಹತ್ರ ಬಾಯಿ ಬಿಡಿಸ್ಬೇಕು ಅಂತ ಯೋಚನೆ ಮಾಡಿ ಈಗ ಕಾವ್ಯ ಪಣ ತೊಟ್ಟಿ ಹೊರಡ್ತಾ ಇದ್ದಾಳೆ. ಅವ್ರು ಅನ್ಕೊಂಡಂಗೆ ರಾಜ್ ನಿಸ್ವರೂಪ ಗೊತ್ತಾಗುತ್ತಾ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.